ನಮಸ್ಕಾರ, ಟಿವಿ ಟುಗೆ ಸ್ವಾಗತ.
ಎಲ್ಲರೂ ಹೋಗ್ತಿದ್ದವು. ಅದು ಇವತ್ತಿನ ದಿವಸ ನಮ್ಮೆಲ್ಲ ಗುತ್ತಿಗೆದಾರರು ಮರ್ತಿರ್ಬೋದೇನೋ. ಇನ್ನು ಮುಂದೆ ಅರುವ ನಾವು ಗುತ್ತಿಗೆದಾರರ ಮನೆ ಏನ್ ಮನವಿ ಮನವಿ ಮಾಡ್ಕೊಂತ ಇದ್ದೀನಿ, ಕೈ ಮುಗಿದು ಮನವಿ ಮಾಡ್ತಾ ಇದ್ದೀನಿ. ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಏನ್ ನಮ್ ಜಾನ್ ಬೆನೆಡಿಕ್ಟ್ ಕೇಳಿದ್ರು, ಇದು ಸತ್ಯಕ್ಕೆ ಸತ್ಯ ನೂರ್ ಪಾಲು ನಾನು ಹೇಳ್ತಾ ಇದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ನೀವೆಲ್ಲರೂ ಬರ್ಬೇಕು. ಯಾಕೆಂದ್ರೆ ಇದು ಸ್ಮಾಲ್ ಸ್ಟ್ರೈಕ್ ಇರ್ಬೋದು, ಮುಂದಿನ ದಿನಗಳಲ್ಲಿ ಆಯಾ ಜಿಲ್ಲೆಗಳಲ್ಲಿ ಸ್ಟ್ರೈಕ್ ಮಾಡಿದಾಗ ನೀವೆಲ್ಲರೂ ನಾವು ಹೇಳಿದ ತಕ್ಷಣ ಬಸ್ ಮಾಡ್ಕೊಂಡ್ ಬರ್ಬೇಕು. ನನಗೆ ಕೆಲವರು ಗುತ್ತಿಗೆದಾರರು ಕೇಳಿರು, ಏ ನನ್ಗೆ ಹೇಳಿಲ್ಲ ನನ್ಗೆ ಹೇಳಿಲ್ಲ ಅಂತ. ನಾವು ಎಲ್ಲಾ ಕಡೆ ಹೇಳ್ತೀವಿ, ಫೋನ್ ಮಾಡಿರ್ತೀವಿ, ಮೆಸೇಜ್ ಹಾಕಿರ್ತೀವಿ, ನಾವ್ ಹಾಕಿದ್ದೀವಿ, ರುದ್ರೇಶ್ ಹಾಕ್ಯಾರೆ, ಅಪ್ಪಿ ಸುರೇಶು, ನಮ್ಮ ಮಂಜೇಶ್ ಅಂತೂ ದಿವಸ ಮಾಡ್ತಲೇ ಇರ್ತಾನೆ. ಎಲ್ಲ ನಮ್ಮ ನೀಲ್ಕಂಠಯ್ಯ, ನಮ್ಮ ರಾಜು, ವೆಂಕಟೇಶ್ವರ ರಾಜು, ಪ್ರತಿಯೊಬ್ರು ನಾವು ವಾಟ್ಸಪ್ ಅಲ್ಲಿ ಹಾಕ್ತಾ ಇರ್ತೀವಿ, ನಾವು ಮೆಸೇಜ್ ಹಾಕ್ತಾ ಇರ್ತೀವಿ. ಆದ್ರೂ ನಮಗ್ ಕರ್ದಿಲ್ಲ, ನಮಗ್ ಕರ್ದಿಲ್ಲ. ಇದ್ಯಾವ್ದ್ರಿ ನಮ್ಮದು ಹಣೆ ಬರ ಇದು? ಅಲ್ಲ, ನಾವೇ ನಮ್ಮನೆ ಕೆಲಸ ಮಾಡ್ಕೊಳಕ್ಕೆ ಏನಾರ ನಿಮ್ಮನ್ನೆಲ್ಲ ಒಗ್ಗೂಡಿಸ್ಬೇಕು, ನಂದೇನಾರ ಯಾವ್ದಾರ ಗೌರ್ಮೆಂಟಿನ ಏನೋ ಒಂದ್ ಹತ್ತು ಕೋಟಿ ಬರ್ಬೇಕು. ನನಗ್ ಹತ್ತು ಕೋಟಿ ಖಂಡಿತವಾಗ್ಲೂ ನನಗೆ ಬೇಡ. ಏನ್ ಇವತ್ತಿನ ದಿವಸ ಅಧಿಕಾರದಲ್ಲಿ ಇದ್ದಾರಲ್ಲ ನಮ್ಮ ಗುತ್ತಿಗೆದಾರರ ಸಂಘದಲ್ಲಿ ಪದಾಧಿಕಾರಿಗಳಿದಾರ, ಅವ್ರಿಗೆ ಆಸೆ ಇರೋದು ನಮ್ಮ ಗುತ್ತಿಗೆದಾರರು ನಮ್ಮ ಎಸ್ ಎಂ ಕೆ ತಂಡದಲ್ಲಿರೋದಕ್ಕೆ ಯಾರಿಗೂ ಆ ತರ ಆಸೆ ಇಲ್ಲ ಅಂತ ನಾನು ಇವತ್ತಿನ ದಿವಸ ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ. ಮಾನ್ಯ ಗುತ್ತಿಗೆದಾರ ಬಂಧುಗಳೇ, ಇವತ್ತಿನ ದಿವಸ ನಮ್ಮ ಪದಾಧಿಕಾರಿಗಳು ಏನೇನ್ ಮಾಡ್ತಾರೆ, ಯಾಕೆಂದ್ರೆ ಇವತ್ತ ಮಾತಾಡಬಾರ್ದು ಅಂತ ಐತೆ, ಆದ್ರೂ ಮಾತಾಡ್ಬೇಕು, ಮಾತಾಡಕ್ ಅವಕಾಶ ನೋಡಿ. ಇವಾಗ ನೀವಿಲ್ಲಿ ನಮ್ಮ ಸುಮಾರು ಗುತ್ತಿಗೆದಾರರು ಹೇಳ್ತಾ ಇದ್ರು, ಏ ನೂರರಿಂದ ನೂರೈವತ್ತು ಜನ ಯಾರ ಗುತ್ತಿಗೆದಾರ ಸೇರಿದ್ರೆ ಸ್ಟ್ರೈಕ್ ಮುಗ್ದೇ ಹೋಯ್ತಂತೆ. ಹೌದಪ್ಪ, ಮುಗ್ದೋಯ್ತು. ನೀಗೇನಾರ ತಾಕತ್ತು ಅನ್ನೋದೇನಾರ ಇದ್ರೆ, ಇವತ್ತೇನ್ ಈಗ ಮೆಸೇಜ್ ಬಿಟ್ಟಿದೆಯಲ್ಲ, ನೀ ಮನುಷ್ಯ ನಿನಗೆ ತಾಕತ್ತು ಅನ್ನೋದೇನಾರ ಇಲ್ಲಿಗೆ ಬಾ, ಎಷ್ಟ್ ಜನ ಇದ್ದೀವಿ, ಏನ್ ಮಾಡ್ತಾ ಇದ್ದೀವಿ, ನೀನ್ ಬಂದು ನೋಡು, ಆಮೇಲೆ ನೋಡಿ ಹೇಳ್ತೀನಿ ನಿನಗೆ. ಮತ್ತೆ ಇನ್ನೊಂದು ಮತ್ತೆ ಒಂದು ಸಲ ಹೇಳ್ತಾ ಇದ್ದೀನಿ, ನಾವು ಸ್ಟ್ರೈಕಿಗೆ ಕಾಲ್ ಮಾಡಿ ನಮ್ಮ ಮಂಜುನ ಮಂಜೇಶ್ ಅವರು ನಮ್ಮ ಅಸೋಸಿಯೇಷನ್ ಅಸೋಸಿಯೇಷನ್ಗೆ ಒಂದ್ ಲೆಟರ್ ಕೊಟ್ಬಿಟ್ಟು ಗುತ್ತಿಗೆದಾರರಿಗೆ ಸ್ಟ್ರೈಕ್ ಮಾಡ್ತಾ ಇದ್ವಿ, ದಯಮಾಡಿ ಬನ್ನಿ ಅಂತ ಹೇಳಿ ಮನವಿ ಪತ್ರ ಕೊಡಕ್ ಹೋದ್ರೆ ಇಮ್ಮಿಡಿಯೇಟ್ ಆ ಪದಾಧಿಕಾರಿ ನಮ್ಮದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ನಾವು ಗುತ್ತಿಗೆದಾರರಿಗೆ ಸ್ಪಂದ ಸ್ಟ್ರೈಕಿಗೆ ಸ್ಪಂದಿಸ್ತಾ ಇಲ್ಲ, ನಮ್ದೇ ಬೇರೆ ಅವ್ರದೇ ಬೇರೆ. ಸ್ವಾಮಿ, ನಾವು ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ನಮ್ಮದೇನು ಗುತ್ತಿಗೆದಾರರ ಸಂಘ ಓಪನ್ ಆಯ್ತು, ಅವತ್ತಿಂದಲೂ ನಮ್ಮ ಏನ್ ಇವತ್ತಿನ ದಿವಸ ಬಹಳ ಜನ ಇವತ್ತ ಕಾಲಾರಣ ಆಗಿರ್ಬೋದು, ಅವರು ನಾವು ಸಹ ಒಂದ್ ಸಾವಿರ ರೂಪಾಯಿ ಕೊಟ್ಟು ಗುತ್ತಿಗೆದಾರರ ಸಂಘದಲ್ಲಿ ಮೆಂಬರ್ಶಿಪ್ ತಗೊಂಡಿದೀವಿ. ನಮಗೂ ರೈಟ್ಸ್ ಇದೆ, ನಾವು ಏನ್ ಕೇಳ್ಬೇಕು ಅನ್ನೋದು. ಏನ್ ಇವತ್ತು ಅಧಿಕಾರ ಬಂದಿದೆ ಅಂದ್ಬಿಟ್ಟು ಅಧಿಕಾರ ಮತದಲ್ಲಿ ನಮ್ಮನ್ನೆಲ್ಲ ಗುತ್ತಿಗೆದಾರರು ಹೆಂಗ್ ಬೇಕಂಗ್ ಮಾತಾಡ್ಬಾರ್ದು. ಗುತ್ತಿಗೆದಾರರು ಅವ್ರ ಹೇಳೋ ಲೆಕ್ಕಾಚಾರ ಬರೀ ವೈರಿಂಗ್ ಮಾಡೋದು, ಗೋಡೆ ಹೊಡೆಯೋದು, ಧೂಳು ಹೊಡ್ಕೊಡೋದು. ಈ ಮನುಷ್ಯ ಮಾತ್ರ ಸೂಟು ಪಾಟ್ ಹಾಕೊಂಡು ಫಾರ್ಚುನರ್ ಗಾಡಿ ಓಡಾಡೋದಲ್ಲ. ದಯಮಾಡಿ ಮತ್ತೊಮ್ಮೆ ಬದಲಾವಣೆ ಬದಲಾವಣೆ ಅನ್ನೋದೇನಾರ ತಂದು ಅಂದ್ರೆ ನಾವು ಗುತ್ತಿಗೆದಾರರ ಸಂಘದಲ್ಲಿ ಗುತ್ತಿಗೆದಾರರು ಅಂತ ನಾವು ಗುರುತಿಸ್ಬೋದು. ಈಗ ತಾನೇ ನೋಡಿ ಡಿ ಟಿ ಹೇಳೋದ್ರು ನಮ್ಮನ್ನು ಗುತ್ತಿಗೆದಾರರಲ್ಲಿ ಏಳುವರೆ ಕಿಲೋವಾಟ್ ತಕನ ಗುತ್ತಿಗೆದಾರರ ಹೆಸರು ತೆಗ್ದಿದ್ರು. ಇದನ್ನ ನಾವೇ ನಮ್ಮ ತಂಡದಾರೆ ಗಲಾಟೆ ಮಾಡಿ ಇದಾಕ್ಬೇಕು ಅಂತ ಅಂತ ಮೊನ್ನೆ ಗಲಾಟೆ ಮಾಡಿದಾಗ, ಅವ್ರ ಮುಂದೆನೆ ಗಲಾಟೆ ಮಾಡಿದಾಗ ಸೇರಿಸ್ತೀವಿ, ಇಲ್ಲೂ ತಕ ಸೇರ್ಸಿಲ್ಲ. ಈಗ ತಾನೇ ಡಿ ಟಿ ಅವರು ನಿಮ್ಗೆಲ್ಲರಿಗೂ ತಿಳಿದಂಗೆ ನಾನು ಅದನ್ನ ಸೇರಿಸ್ತೀನಿ ಅಂತ ಹೇಳೋಗಿದ್ದಾರೆ. ದಯಮಾಡಿ ಗುತ್ತಿಗೆದಾರರು ನಿದ್ದೆ ಮಾಡಬಾರ್ದು ಅಂತ ಕಾಲ ಬಂದಿದೆ. ಮುಂದಿನ ದಿನಗಳಲ್ಲಿ ಒಂದು ಎಲೆಕ್ಷನ್ ಬರ್ತಾ ಇದೆ. ಆ ಎಲೆಕ್ಷನ್ ನಲ್ಲಿ ನೀವು ಬದಲಾವಣೆ ಅನ್ನೋದು ಪರ್ವ ನೀವೇನಾರ ಮಾಡ್ಲಿಲ್ಲ ಅಂದ್ರೆ ನಮ್ಗೆ ಉಳಿಗಾಲ ಇರುವುದಿಲ್ಲ. ಎಲ್ಲಾ ಬರೇ ಕಮಿಷನ್ ನಾಸ್ಕೋಸ್ಕರ ನಮ್ ಗುತ್ತಿಗೆದಾರರ ಸಂಘನ ಬರೆಯ ಅಂತ ಪರಿಸ್ಥಿತಿ ಬರುತ್ತೆ. ನೋಡಿ, ನಮ್ಮ ಮಹಾನ್ ಭಾವರು ಎಸ್ ಎಂ ಕೆ ಅವರು ಇವತ್ತಿಲ್ಲ. ಅವರು ಒಂದು ನೆಲಮಂಗಲದ ಹತ್ರ ಇಪ್ಪತ್ತಾರು ಗುಂಟೆಯನ್ನ ಜಾಗ ತಗೊಂಡು ಅಲ್ಲಿ ಒಂದು ಚೌಟ್ರಿ ಕಟ್ಟಬೇಕು ಅಂತನ ಮಹಾದಾಸೆ ಇಟ್ಕೊಂಡು ಆ ಮನುಷ್ಯ ಅಲ್ಲಿ ಜಾಗ ತಗೊಂಡ್ರು. ಅದ್ಯಾರಿಗೋಸ್ಕರ? ನಮ್ಮ ವಿದ್ಯುತ್ ಗುತ್ತಿಗೆದಾರರಿಗೋಸ್ಕರ. ಯಾರಿಗೋಸ್ಕರ ಅದು? ವಿದ್ಯುತ್ ಗುತ್ತಿಗೆದಾರರಿಗೋಸ್ಕರನೇ ಮಾಡ್ಬೇಕು ಅಂತ ಮಾಡಿರು. ಇವರೆಲ್ಲ ಮಾಡಿರಲ್ಲಪ್ಪ ಮೂರು ವರ್ಷದಿಂದನ. ಏನ್ ಮಾಡಿರಪ್ಪ? ಅರಮನೆ ಮೈದಾನದಲ್ಲಿ ಒಂದು ಲಂಗ ನಾಚ್ ಡ್ಯಾನ್ಸ್ ಮಾಡ್ಸಿರು, ಇನ್ನೊಂದು ಮೈಸೂರಲ್ಲಿ ಕಬಡ್ಡಿ ಆಡ್ಸಿರು, ಕೂಡಲ ಸಂಗಮದಲ್ಲಿ ಹೋಗ್ಬಿಟ್ಟು ಆರ್ಕೆಸ್ಟ್ರಾ ಮಾಡ್ಸಿರು. ಈ ತರ ಮಾಡಕ ನಮ್ ಸಂಘದಲ್ಲಿರೋಂಥ ದುಡ್ಡ ವಿನಿಯೋಗ ಮಾಡೋದು ಇದೇ. ಇವ್ರೇನೀಗ ನಾಲ್ಕೈದು ಸಮಾರಂಭ ಮಾಡಿರಲ್ಲ, ಆ ಸಮಾರಂಭದ ದುಡ್ಡು ಏನಾರ ಉಳಿಸಿ ಇವತ್ತಿನ ದಿವಸ ನೆಲಮಂಗಲದಲ್ಲಿ ಏನಾರ ಕಟ್ಟಡ ಕಟ್ಟಿದ್ರೆ ವಿದ್ಯುತ್ ಗುತ್ತಿಗೆದಾರರ ಭವನ ಅಂತ ಆಗ್ತಿತ್ತು, ವಿದ್ಯುತ್ ಗುತ್ತಿಗೆದಾರರ ಭವನ ಆಗ್ತಿತ್ತು. ಎಲ್ಲಾ ಗುತ್ತಿಗೆದಾರರಿಗೆ ಹೇಳ್ತಾ ಇದ್ದೀನಿ, ಅವತ್ ಅವತ್ತು ನೀವು ಇದೇನಾರ ಮಾಡಿರ ಅವತ್ತಿನ ದಿವಸ ನಾವೇನೋ ನಾವು ಸುಮಾರು ನಾವು ನಮ್ಮ ಆಡಳಿತಾಧಿಕಾರಿಲಿ ನಾನು ನಾಲ್ಕು ಬಾರಿ ಎಂ ಸಿ ಆಗಿದ್ದೀನಿ. ನಾನು ಸಂಘದಲ್ಲಿ ಏನೇನ್ ಕೆಲಸ ಮಾಡ್ಬೇಕು ಇದೇನ ಇಲ್ಲ ಅಧಿಕಾರನೂ ಅನುಭವಿಸಿದ್ದೀನಿ. ಒಂದು ನಮ್ಮ ಎಸ್ ಎಂ ಕೆ ಅವರು ನಾಲ್ಕು ಕೋಟಿ ಫಂಡ್ ಮಡಗಿದ್ದು, ಎಫ್ ಡಿ ಮಡಗಿದ್ವು. ನಾವು ಎಫ್ ಡಿ ಮಡಗಿದ ದುಡ್ಡು ಯಾಕೆ ವೇಸ್ಟ್ ಆಗ್ಬಾರ್ದು, ಬರೀ ಎಫ್ ಡಿ ಏನು ಬರಲ್ಲ. ಇವತ್ತಿನ ದಿವಸ ನಾವು ನೆಲಮಂಗಲದಾಗ ಒಂದು ಜಾಗ ಮಾಡಿದ್ರೆ ಆ ಜಾಗ ಹಾಕ್ಬಿಟ್ರೆ ಒಂದು ಚೌಟ್ರಿ ಕಟ್ಟೋಣ. ಯಾಕೆಂದ್ರೆ ನಮ್ಮ ಭಾಗ ಹದಿನೆಂಟು ಜಿಲ್ಲೆಗಳಿಗೆ ಸಂಪರ್ಕ ಕಲ್ಪಿಸತಕ್ಕಂತ ರಸ್ತೆ ಅದು ನೆಲಮಂಗಲ ತುಮಕೂರು ರೋಡು. ಅಲ್ಲಿ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ಅಲ್ಲಿ ಜಾಗ ತಗೊಂಡು ಅವ್ರು ಮುಂದಾಲೋಚನೆಯಿಂದಲೇ ಅವ್ರು ಅಲ್ಲಿ ಜಾಗ ತಗೊಂಡು ಇವತ್ತು ಸಮುದಾಯ ಭವನ ನಿರ್ಮಾಣ ಮಾಡ್ಬೇಕು ಅಂತ ಮಾಡಿದ್ರು. ಆದ್ರೆ ಅದು ನಾವು ಸೋತ ದುರಾದೃಷ್ಟನೋ ಏನೋ ಗೊತ್ತಿಲ್ಲ. ಇಲ್ಲಾಂದ್ರೆ ನಮ್ಮ ಸಂಘ ಇನ್ನೊಂದ್ ಸ್ವಲ್ಪ ಅತ್ಯುನ್ನತ ಸ್ಥಾನಕ್ಕೆ ಹೋಗೋದು. ನಮ್ಮ ಸಂಘ ನೂರ ಮೂರನೇ ವರ್ಷದ ಸಂಘ ಆದ್ರೂ ಇನ್ನೂ ತನಕ ನಾವ್ ಇನ್ನೂ ಹಂಗೆ ಇದ್ದೀವಿ. ನಮ್ಮ ಸಂಘ ಇನ್ನೂ ಒಂದು ನಮ್ಮ ಬಳಿಗಾರ ಹೇಳ್ದಂಗೆ ನಮ್ಮ ಸಂಘ ಮೂರು ವರ್ಷದಿಂದ ಎರಡು ಜನರಲ್ ಬಾಡಿ ಮಾಡಿದ್ದಾರೆ. ಇದು ಮೂರನೇ ಜನರಲ್ ಬಾಡಿಗೆ ಕಾಯ್ತಾ ಇದ್ದೀವಿ ನಾವು ನೀವೆಲ್ಲನ. ಆ ಜನರಲ್ ಬಾಡಿ ಮಾಡಿರಲ್ಲ, ಆ ಜನರಲ್ ಬಾಡಿಲಿ ಎರಡನೇ ಜನರಲ್ ಬಾಡಿಲಿ ಒಂದಾಗಿರೋದು ಏನು, ಬೈಲಾ ತಿದ್ದುಪಡಿ ಅನ್ನೋದು ಒಂದು ಮಾತ್ರ ಆಗಿದೆ ಅಂದ್ರೆ ಮಿಕ್ಕಿದ ಯಾವುದೂ ಆಗಿಲ್ಲ.
ಮಿಕ್ಕಿದ್ದು ಆಗಿಲ್ಲ. ಬೈಲಾ ತಿದ್ದುಪಡಿ ಜನರಲ್ ಬಾಡಿ ಅಪ್ರೂವಲ್ ಆಗಿಲ್ಲ. ಅದರಿಂದ ಇವ್ರು ಏನ್ ಮಾಡಿದ್ರು, ಜನರಲ್ ಬಾಡಿ ಅಪ್ರೂವಲ್ ಆಗ್ಲಿಲ್ಲ ಅಂದ್ರೆ ಸಂಘ ರಿನ್ಯೂವಲ್ಗೆ ದುಡ್ಡು ಕಟ್ಸ್ಕೊಳಕ್ಕೆ ಅವಕಾಶ ಸರ್ಕಾರದಲ್ಲಿ ಇಲ್ಲ. ಅದಕ್ಕೋಸ್ಕರ ಇನ್ನೂ ತನಕ ನಮ್ಮ ಸರ್ಕಾರ ನಮ್ಮ ಸರ್ಕಾರ ಏನು ಆ- ಇದಿದೆ, ಅದು, ಆ ಆಡಳಿತಾಧಿಕಾರಿಗಳು ಇವತ್ತು ತನಕ ನಮ್ಮ ಸಂಘ ರಿನ್ಯೂವಲ್ ಮಾಡಕ್ಕೆ ದುಡ್ಡು ಕಟ್ಟಿಲ್ಲ, ಖಂಡಿತ ಕಟ್ಟಿಲ್ಲ. ಮೂರು ವರ್ಷದಿಂದ ದುಡ್ಡು ಕಟ್ಟಿಲ್ಲ, ಸಂಘ ರಿನ್ಯೂವಲ್ ಆಗಿಲ್ಲ. ಈ ಎಲೆಕ್ಷನ್ ಮಾಡ್ತೀನಿ ಅಂತ ಮಹಾನ್ ಭಾವರು ಹೊರಟಿದ್ದಾರೆ. ಯಾವ ಸಂಘಕ್ಕೆ ಎಲೆಕ್ಷನ್ ಯಾ ಯಾವ ಸಂಘಕ್ಕೆ ಎಲೆಕ್ಷನ್ ಮಾಡ್ತಾರೋ, ಇಲ್ಲ ವಿದ್ಯುತ್ ಗುತ್ತಿಗೆದಾರರ ಸಂಘಕ್ಕೆ ಎಲೆಕ್ಷನ್ ಮಾಡ್ತಾರೋ, ಯಾವ್ದಕ್ ಮಾಡ್ತಾರೋ ಗೊತ್ತಿಲ್ಲ. ದಯಮಾಡಿ ನೋಡಿ, ಸಂಘ ಸಂಘಕ್ಕೆ ನೀವು ರಿನ್ಯೂವಲ್ ದುಡ್ಡು ಕಟ್ಟಿಲ್ಲ, ಇವತ್ತಿನ ದಿವಸ ಡೆತ್ ಫಂಡ್ ಕೊಟ್ಟಿಲ್ಲ. ಇನ್ನು ಡೆತ್ ಫಂಡ್ ಎಷ್ಟು ಜನ, ಮೂವತ್ ಮೂವತ್ತೈದು ಜನಕ್ಕೆ ಡೆತ್ ಕೊಟ್ಟಿಲ್ಲ. ಮೂರ್ ದಿವಸ ಕೊಡ್ತೀನಿ ಅಂತ ಆಶ್ವಾಸನೆ ಮಾಡಿದ್ರು. ದಯಮಾಡಿ ಎಲ್ಲ ನನ್ನ ಆತ್ಮೀಯ ಗುತ್ತಿಗೆದಾರರು ಇನ್ನೂ ಮಾತಾಡೋರಿದ್ದಾರೆ ಇವತ್ತಿನ ದಿವಸ.